ಈಗ ಅರಿಕೆರೆ ಗ್ರಾಮ ಪಂಚಾಯಿತಿ ಸುತ್ತಮುತ್ತ ಕಸ ವಿಲೇವಾರಿಯನ್ನ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಬಂದು ಅದನ್ನ ಇದು ಮಾಡೋದಾ?
ವಿಂಗಡಣೆ ಮಾಡ್ತೀವಿ.
ಹಾಂ.
ನಮ್ಮಲ್ಲಿ 2 ಗಾಡಿ ಇದೆ.
ಹ್ಞೂ.
2 ಗಾಡಿ ಬೆಳಗ್ಗೆ 7 ಗಂಟೆಗೆ ಹೋಗ್ತವೆ.
ಹಾಂ.
1 ಗಂಟೆ 2 ಗಂಟೆ ತನಕ ಎಲ್ಲ ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡ್ಕೊತವೆ.
ಅರಿಕೆರೆ ಗ್ರಾಮ ಪಂಚಾಯಿತಿ ಅಷ್ಟೇ.
ಗ್ರಾಮ ಪಂಚಾಯಿತಿ ಮಾತ್ರ 13 ಹಳ್ಳಿ ಬರ್ತವೆ.
ಹಾಂ. ಹಾಂ.
13 ಹಳ್ಳಿಗೆ ನಾವೇನು ಕಸವನ್ನು ವೇಸ್ಟ್ ಮಾಡ್ತೀವಿ, ಆ ಕಸವನ್ನು ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ, ಬೇರ್ಪಡಿಸೋದಕ್ಕೋಸ್ಕರ ನಾವು ಕೊಡೋದಕ್ಕೋಸ್ಕರ ಬಕೆಟನ್ನು ಕೊಟ್ಟಿದ್ದೀವಿ ನಾವು.
ಹಾಂ. ಹಾಂ.
ಹಸಿ ಕಸಿಗೊಂದು ಒಣ ಕಸಿಗೊಂದು 2 ಬಕೆಟನ್ನು ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ದೀವಿ.
ಗ್ರಾಮ ಪಂಚಾಯತಿಯಿಂದ. ಹಾಂ.
ಆ ವಿಂಗಡಣೆ ಮಾಡಿದಂಥದ್ದು ಅಲ್ಲಿ ಒಂದು 4-5 ಥರ ವಿಂಗಡಣೆ ಮಾಡ್ತೀವಿ. ಅಂದರೆ ಪ್ಲಾಸ್ಟಿಕ್ ಒಣಕಸದಲ್ಲಿ 4-5 ಥರ, ಹಸಿ ಕಸ ಒಂದು ಡ್ರಮ್ಮಲ್ಲಿ ಹಾಕ್ಕೊಂಡು ಬಂದು ನಾವು ಇಲ್ಲಿ ಡಿಸ್ಪೋಸಲ್ ಮಾಡ್ತೀವಿ.
ಹಾಂ. ಹಾಂ ಹಾಂ. ಸೊ ಅದೆಲ್ಲ ಇಲ್ಲಿ ಬೆಳಗ್ಗೆನೆ ಬಂದ್ಬಿಡತ್ತಣ್ಣ, ಪ್ರತಿದಿನ ಬರುತ್ತಾ?
ಹೌದು, ಪ್ರತಿದಿನ
ಹಾಂ.
ಭಾನುವಾರ ಸಂಡೇ ಒಂದಿನ ಬಿಟ್ಟು ಇನ್ನು ವಾರದಲ್ಲಿ 6 ದಿವಸನೂ ನಾವು ಕನೆಕ್ಷನ್ ಮಾಡ್ತೀವಿ.
ಹಾಂ. ಹಾಂ. ಸೊ 13 ಹಳ್ಳಿಗಳಿಂದ ಎಲ್ಲ ಕಸ ಇಲ್ಲಿಗೆ ಬರುತ್ತೆ.
ಹಾಂ, ಹೌದು ಹೌದು, ಇಲ್ಲಿಗೆ ತೊಗೊಂಬರ್ತೀವಿ.
ಹ್ಞೂ.
ಇಲ್ಲಿಗೆ ತಗೊಂಬಂದು ಇಲ್ಲಿ 3 ಜನ ಹೆಣ್ಮಕ್ಳಿದ್ದಾರೆ.
ಹಾಂ.
3 ಜನ ಹೆಣ್ಮಕ್ಳು ನೋಡ್ಬೋದು. ತೆಂಗಿನ ಚುಪ್ಪಾಗಿರ್ಬೋದು, ಮತ್ತು ಪ್ಲಾಸ್ಟಿಕ್ಕು, ಕಬ್ಬಣ, ಎಲೆಕ್ಟ್ರಾನಿಕ್ಕು ಐಟಮು, ಮತ್ತು ಪೇಪರಲ್ಲಿ 7-8 ಥರ ಪೇಪರಲ್ಲಿ ವಿಂಗಡಣೆ ಮಾಡೋದಾಗಿರ್ಬೋದು.
ಹಾಂ. ಹಾಂ. ಹಾಂ.
ಕಾಟನ್ ರೊಟ್ಟಲ್ಲಿ 3 ಥರ ಕಾಟನ್ ರೊಟ್ಟು ವಿಂಗಡಣೆ ಮಾಡ್ತೀವಿ.
ಹಾಂ.
ಇದೆಲ್ಲ ಇಲ್ಲಿ ಬರ್ತಕ್ಕಂಥ ಕೊಬ್ಬರಿ ಚಿಪ್ಪಲ್ಲಿ ಆ ವೇಸ್ಟ್ ಬರುತ್ತೆ.
ಹಾಂ.
ಕೊಬ್ಬರಿ ಚಿಪ್ಪಲ್ಲಿ ಕೊಬ್ಬರಿ ಬರುತ್ತೆ.
ಹಾಂ.
ಆ ಕೊಬ್ಬರಿ 60 ರೂಪಾಯಿ ಕೆ ಜಿಗೆ ನಾವು ಮಾರ್ತೀವಿ. 60 ರೂಪಾಯಿ ಕೆ ಜಿಗೆ ಒಂದು ತಿಂಗಳಿಗೆ 60ರಿಂದ 70 ಕೆ ಜಿ ಆಗಷ್ಟು ಕೊಬ್ಬರಿ ಬರುತ್ತೆ ನಮಗೆ ವೇಸ್ಟೇಜು.
ಹೌದಾ?
ಅದನ್ನು ಕೂಡ 60 ರೂಪಾಯಿ 70 ರೂಪಾಯಿ ಕೆ ಜಿಗೆ ನಾವು ಸೇಲನ್ನು ಮಾಡ್ತೀವಿ. ಈ ಚಿಪ್ಪು ನೋಡಿ, ಒಂದು 6 ತಿಂಗಳಲ್ಲಿ ಕಲೆಕ್ಟ್ ಆಗಿರೋ ಚಿಪ್ಪು ಇದು.
ಇದು ಬರೀ 6 ತಿಂಗಳಲ್ಲಿ?
6 ತಿಂಗಳಲ್ಲಿ ಆಗಿರೋ ಚಿಪ್ಪಿದು.
ಹಾಂ.
ಪ್ರತಿಯೊಂದು ಮನೆಗೂ ಬೆಳಗ್ಗೆ ಎದ್ದರೆ ಸಾಂಬಾರಿಗೆ ಒಂದು ಚಿಪ್ಪು ಹೊಡಿತಾರೆ.
ಹೌದು.
ಒಂದು ಚಿಪ್ಪು ಏನಕ್ಕಾಗತ್ತಿದ್ದು ಅಂತ ಬಿಸಾಕ್ತಾರೆ, ಅದು ಕೊಳೆಯೋದಿಲ್ಲ. ಇದು ಒಡವೆ ಮಾಡಲಿಕ್ಕೆ ಮತ್ತು ಶಾಖ ಜಾಸ್ತಿ, ಇದರಿಂದ ಭಾಳ ಉಪಯೋಗಕರ ಚಿಪ್ಪಿದು.
ಹಾಂ.
ಇದನ್ನು ಕೆ ಜಿ 18ರಿಂದ 22, 28 ರೂಪಾಯಿ ತನಕ ಕೊಂಡ್ಕೊಂತಾರೆ. ಇದು ಆಚಾರು ಒಡವೆ ಮಾಡಲಿಕ್ಕೆ ಜಾಸ್ತಿ ಬಳಸ್ತಾರೆ ಇದನ್ನು.
ಹ್ಞೂ. ಹಾಂ. ಸರಿಸುಮಾರು ಎಷ್ಟು ರೀತಿಯ ವಿಂಗಡಣೆ ಮಾಡ್ತಾರಣ್ಣ ಇಲ್ಲಿ?
ಬನ್ನಿ ಹಂಗೆ. ಸುಮಾರು ಪ್ಲಾಸ್ಟಿಕ್ಕಲ್ಲಿ ಒಣಕಸಿನಲ್ಲಿ ಸುಮಾರು 45 ಥರ ವಿಂಗಡಣೆ ಮಾಡ್ತೀವಿ.
45 ಥರ?
45 ಥರ ವಿಂಗಡಣೆ ಮಾಡ್ತೀವಿ. ನೀವು ತೋರಿಸ್ತೀನಿ ನಾನು ಯಾವ ಥರ ಯಾಕೆ ವಿಂಗಡಣೆ ಮಾಡಬೇಕು.
ಹಾಂ. ಹಾಂ.
ಆಮೇಲೆ ನೀರಿನ ಬಾಟ್ಲು ನೋಡ್ತೀರಿ, ಪ್ಲಾಸ್ಟಿಕ್ ಇದು.
ಹಾಂ. ಹಾಂ.
ಇದರಲ್ಲಿ ನೋಡಿ ಇದು ಪ್ಲಾಸ್ಟಿಕ್ ಬಾಟ್ಲು, ಇದು ವಾಟರ್ ಬಾಟ್ಲು.
ಹೌದು.
ಇದರಲ್ಲಿ ಲೇಬಲ್ ತೆಗೆದು ಈ ಕವರ್ ಇದೆಯಲ್ಲ, ಈ ಕವರು ಮತ್ತು ಡಬ್ಬಿ, ಈ ಪ್ಲಾಸ್ಟಿಕ್ ಐಟಮ್ ತೆಗೆದ್ರೆ ಇದು 28 ರೂಪಾಯಿ ಕೆ ಜಿಗೆ ಹಾಕಂತಾರೆ.
ಹಾಂ. ಹಾಂ. ಹಾಂ.
ಇದು ತೆಗಿಲಿಲ್ಲ ಅಂದರೆ 17 ರೂಪಾಯಿ 18 ರೂಪಾಯಿ ಹಾಕಂತಾರೆ. 10 ರೂಪಾಯಿ ಕಡಿಮೆ ಆಗುತ್ತೆ ಇದು.
ಅಂದರೆ ತೆಗೆಯೋದ್ರಲ್ಲಿ ಅಷ್ಟು ವೇರಿಯೇಷನ್ನು.
ಹಾಂ, ಅಷ್ಟು ವೇರಿಯೇಷನ್ನು. ಅದಕ್ಕೋಸ್ಕರ ನಾವು ತೆಗೆದು ಮಾರಾಟವನ್ನು ಮಾಡ್ತೀವಿ.
ಹಾಂ.
ಮಾರಾಟ ಇದನ್ನು ತೆಗೆದ್ಬಿಟ್ಟು ಬಂಡ್ಲು ಮಾಡ್ತೀವಿ. ಅಂದರೆ ನಮಗೆ ಜಾಗ ಸಾಕಾಗಲ್ಲ.
ಹಾಂ.
ಜಾಗ ಸಾಕಾಗದಿರೋದಕ್ಕೆ 50ರಿಂದ 60 ಕೆ ಜಿ ಒಂದೊಂದು ಬಂಡ್ಲು ಮಾಡ್ತೀವಿ.
ಹಾಂ.
ಎಲ್ಲ ಪ್ರೆಸ್ ಮಾಡಿ ತೋರಿಸ್ತೀನಿ ನಾನು. ಸೊ ಇದು ಪ್ಲಾಸ್ಟಿಕ್ ಐಟಮಲ್ಲಿ ವಿಂಗಡಣೆ ಮಾಡ್ತಕ್ಕಂಥದ್ದು. ನೋಡಿ, ಇದು ತ್ಯಾಜ್ಯ ಪರಿವರ್ತಕ ಯಂತ್ರ, ಇದು ಸಾವಯವ. ಬನ್ನಿ ನೋಡಿ, ಇದು ಹಸಿ ಕಸ ಏನು ತಗೊಂಬರ್ತಾರೆ, ಹಸಿ ಕಸ ಡೈರೆಕ್ಟಾಗಿ ಇದಕ್ಕೆ ಹಾಕೋದು. ಇವಾಗ ಹಾಕಿದೆ ನೋಡಿ, ಪೂರ್ತಿ ರೆಡಿ ಇದೆ ಇದು. ಇನ್ನೂ ನೋಡಿ, ಇವತ್ತು ಹಾಕಿರೋ ಗೊಬ್ಬರ ಇದು.
ಇದು ಬರೀ ಹಸಿ ಕಸ ಮಾತ್ರ ಅಣ್ಣ?
ಹಸಿ ಕಸ ಮಾತ್ರ, ತರಕಾರಿ, ಕಿಚನ್ ವೇಸ್ಟು ಎಲ್ಲ ಥರದ್ದು ಹಸಿ ಏನು ಐಟಮ್ ಬರ್ತದೆ ಅದನ್ನೆಲ್ಲ ಇದ್ರೊಳಗೆ ಹಾಕಿದ್ರೆ 24 ಗಂಟೇಲಿ ಗೊಬ್ಬರ ರೆಡಿ ಆಗುತ್ತೆ ಇದು.
ಹಾಂ ಹಾಂ
ನೋಡಿ, ರೆಡಿಯಾಗಿದೆ.
ಗೊಬ್ಬರನೇ ರೆಡಿ ಆಗುತ್ತೆ ಇದರಲ್ಲೇ.
ಹೌದು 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 ಹೌದು.
ಸ್ವಲ್ಪನೂ ಸ್ಮೆಲ್ಲೇ ಇಲ್ವಲ್ಲ ಸರ್ ಇದು?
ಏನು ಒಂಚೂರು ಸ್ಮೆಲ್ ಇಲ್ಲ. ಅಲ್ಲ, ನಮ್ಮ ಘಟಕದಲ್ಲಿ ಕೆಲವರು ಏನು ಮಾಡ್ತಾರೆ ಹೇಳ್ತೀನಿ ಅದುವೇ.
ಮನೇಲಿ ಒಂದು ಮೂಲೆಯಲ್ಲಿ ಕಸ ಇಟ್ಟರೆ ಎಷ್ಟು ಸ್ಮೆಲ್ ಬರುತ್ತೆ.
ಹಾಂ ನೋಡಿ, ಇಲ್ಲಿ ಇದೆಯಲ್ಲ ಇದು, ಈ ಥರ ಪೌಡ್ರ್ ರೆಡಿ ಆಗುತ್ತೆ.
24 ಅವರಲ್ಲಿ ಈ ಥರ ರೆಡಿ ಆಗಿಬಿಡುತ್ತೆ ಪೌಡ್ರು.
ಅಂದ್ರೆ 24 ಗಂಟೆಯಲ್ಲಿ ಹಸಿ ಕಸ ಈ
ಹಾಂ,
ಹೌದು, ಹಸಿ
ರೀತಿ
ಈ
ಕಸ ಈ ಥರ ಆಗುತ್ತೆ.
ಗೊಬ್ಬರ ಆಗತ್ತೆ.
ಥರ ಪೌಡ್ರ್ ರೆಡಿ ಆಗುತ್ತೆ.
ಹೌದು,
ಹೌದು
ಈ ಥರ ಗೊಬ್ಬರ ರೆಡಿಯಾಗಿ ಡ್ರೈ ಆಗಿ ಬಂದ್ಬಿಡುತ್ತೆ.
ಇದು 1 kg.
ಹೌದು.
ಹಾಂ
ಒಳ್ಳೆ ಕಾಫಿ ಪುಡಿ ಇದ್ದಂಗೆ ಇದೆ.
ಕೆಜಿ 15 ರೂಪಾಯಿ ಕೆ ಜಿಗೆ ನಾವು ಮಾರ್ತಾಯಿದ್ದೀವಿ.
ಹಾಂ
ಇದನ್ನ ಪಂಚಾಯತಿಯಿಂದನೇ ಪ್ಯಾಕೆಟ್ ಮಾಡಿ 15 ರೂಪಾಯಿ ಕೆ ಜಿಗೆ ನಾವು ಮಾರಾಟವನ್ನು ಮಾಡ್ತಾಯಿದ್ದೀವಿ.
ಹಾಂ
ಬಟ್ ಡಿಮ್ಯಾಂಡ್ ಜಾಸ್ತಿ ಇದೆ. ನಮ್ಮ ಪಂಚಾಯತಿಗೆ ಯಾರು ಪಾಣಿ ತಗೊಂಬರ್ತಾರೆ ಅವ್ರಿಗೆ ಮಾತ್ರ ಈಗ 100 kg ಅವರು ಬೇಕು ಅಂದರೆ ಅದೆಷ್ಟು ಅವೈಲೇಬಲ್ ನೋಡ್ಕೊಂಡು ನಾವು ಕೊಡೋದು ಮಾಡ್ತೀವಿ, ಕೊಡೋಂತ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಅಂದ್ರೆ ಅಷ್ಟು ಚೆನ್ನಾಗಿರತ್ತಣ್ಣ ಗೊಬ್ಬರ ಅದು.
ಹೌದು, ನಾವು ಕಾಂಪೋಸ್ಟ್ ಗೊಬ್ಬರ DAP ಗೊತ್ತಲ್ಲ, DAPಗಿನ್ನ ಪವರ್ ಜಾಸ್ತಿ ಇದು.
ಹಾಂ ಹಾಂ ಹಾಂ
ಡೈರೆಕ್ಟು ಗಿಡಕ್ಕೆ ಒಂದು ಇಡೀ ತಗೊಂಡೋಗಿ ಗಿಡಕ್ಕೆ ಹಾಕ್ಬಿಟ್ರೆ ಗಿಡನೇ ಬರ್ನಾಗ್ಬಿಡ್ತದೆ. ಅಂದರೆ ನಾವು ತಿನ್ನೋ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರೋದ್ರಿಂದ ಹೆಚ್ಚಿನದು ಫಲವತ್ತತೆ ಇರ್ತದೆ. ಹಾಗಾಗಿ 1 kg ಗೊಬ್ಬರಕ್ಕೆ 10 kg ಮಣ್ಣು ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಹಾಕ್ಬೋದು. ನೀವು ನೋಡ್ಕೊಂಬಂದ್ರಲ್ಲ, ಗಿಡದಿಂದ ಅಲ್ಲಿಂದ ನೋಡ್ಕೊಂಬಂದ್ರಲ್ಲ, ಆ ಗಿಡಗಳಿಗೆಲ್ಲನೂ ಈ ಗೊಬ್ಬರ ಹಾಕಿ ಬೆಳೆಸಿರೋದು ನಾವು.
ಹೌದೌದು. ಹಾಂ ಹಾಂ
ಇದು ಖರಾಬ್ ಸುದ್ದೆ ಹಳ್ಳ ಇದು. ಇಲ್ಲಿ ನಾವು ರಂಗೋಲಿ ಬಿಡೋ ಸುದ್ದೆ ಸಿಗ್ತದೆ ಹೊರತು ಇಲ್ಲಿ ಯಾವುದೇ ಆದಂಥ ಗಿಡಗಳು ಬೆಳೆಯಲ್ಲ.
ಹಾಂ
ನೀವು ನೋಡಿಸ್ತೀನಿ ಪಕ್ಕದಲ್ಲಿ ಹೆಂಗಿತ್ತು, ನಾವು ಮಾಡಿದಾಗ ಹೆಂಗಿತ್ತು, ಈಗ ಹೆಂಗಿದೆ ಅಂತ.
ಹಾಂ
ಇಲ್ಲಿ ಏನೂ ಬೆಳೀತಕ್ಕಂಥ ಬರಡು ಭೂಮಿಯಲ್ಲಿ ನಾವು ಈ ಗಿಡಗಳೆಲ್ಲ ಬೆಳೆದು ಈ ಪರಿಸರವನ್ನು ಬಹಳ ಅದ್ಭುತವಾಗಿ ಮಾಡಿ ತೋರಿಸಿದ್ದೀವಿ.
ಹಾಂ ಹಾಂ
ಇಡೀ ದೇಶಕ್ಕೆ 2ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದ್ದು ಪಂಚಾಯಿತಿ ಗುಜರಾತಲ್ಲಿ ಒಂದು ಪಂಚಾಯತ್ ಇದೆ.
ಹೌದಾ?
ಬಟ್ ಇದಕ್ಕಿಂತ ಒಂಚೂರು ಮಾಡಲಾಗಿದೆ ಸರ್ ಅಂತ ಹೇಳಿ ನನಗೆ ನಮ್ಮ ಸರ್ಕಾರದಿಂದ ಬಂದ ಮಿನಿಸ್ಟ್ರುಗಳು ಹೇಳಿದ್ರು. ಅದು ಬಿಟ್ಟರೆ ಎರಡನೇದು ನಮ್ಮ ಇಡೀ ದೇಶದಲ್ಲಿ 2ನೇ ಸ್ಥಾನದಲ್ಲಿದೆ ನಮ್ಮದು. ಅವಾರ್ಡೆಲ್ಲ ಬಂದಿದೆ ನಮ್ಮ ಪಂಚಾಯತಿಗೆ. ಇದು ಬೇಲಿಂಗ್ ಮಿಷಿನು.
ಹಾಂ
ನಾವು ಇದೆಲ್ಲ ಮಾಡಿರ್ತಕ್ಕಂಥದ್ದು ಪಂಚಾಯಿತಿ ದುಡ್ಡು.
ಹಾಂ
ಅಂದರೆ ಟ್ಯಾಕ್ಸ್ ಏನು ಕಲೆಕ್ಟ್ ಮಾಡ್ತೀವಿ, ಟ್ಯಾಕ್ಸಿಂದ ಬರ್ತಕ್ಕಂಥ ದುಡ್ಡನ್ನ ಇದು ಕಲೆಕ್ಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತೇಳಿ ಇದನ್ನು ಮಾಡಿರ್ತಕ್ಕಂಥದ್ದು.
ಹಾಂ
ಇದು ಬೇಲಿಂಗ್ ಮಿಷಿನು.
ಹಾಂ.
ಇದು ಜಿಲ್ಲಾ ಪಂಚಾಯತಿಯಿಂದ 4 ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಕೊಟ್ಟಿದ್ದರು. ಅದು 4 ಲಕ್ಷ ರೂಪಾಯಿ ಮತ್ತು ನಮ್ಮದು 50,000 ರೂಪಾಯಿ ಹಾಕಿ 4.5 ಲಕ್ಷಕ್ಕೆ ಇದು ಬೇಲಿಂಗ್ ಮಿಷಿನ್ ನಾವು ಪರ್ಚೇಸ್ ಮಾಡಿದ್ವಿ.
ಸೊ ಇದು ಏನು ಮಾಡತ್ತೆ ಅಣ್ಣ ಕೆಲಸ?
ಇದು ನಾವೇನು ಕಲೆಕ್ಟ್ ಮಾಡಿರ್ತೀವಿ ಒಣ ಕಸ ಮತ್ತು ಬಾಟ್ಲುಗಳು, ಕಾಟನ್ ರೊಟ್ಟು ಅದೆಲ್ಲ ಇದ್ರೊಳಗೆ ಹಾಕಿದ್ರೆ ಬಂಡ್ಲು ಮಾಡುತ್ತೆ ಇದು.
ಹಾಂ ಹಾಂ.
ನೋಡಿರಿ, ಇದಕ್ಕೆ ತುಂಬಿಟ್ರೆ ಬಂಡ್ಲು ಮಾಡುತ್ತೆ ಇದು.
ಹಾಂ. ಓ, ಪ್ರೆಸ್ ಮಾಡಿಬಿಟ್ಟು.
ಪ್ರೆಸ್ಸಿಂಗ್, ಹೌದು, ಪ್ರೆಸ್ಸಿಂಗ್ ಮಾಡುತ್ತೆ.
ಓ ಹೋ ಹೋ.
ಈ ಪ್ರೆಸ್ಸಿಂಗ್ ಮಾಡಾದಮೇಲೆ ಟೇಪು ಹಾಕ್ಬಿಟ್ಟು ನಾವು ಬಂಡ್ಲು ಮಾಡಿ ಜೋಡಿಸಿರ್ತೀವಿ.
ಹಾಂ ಹಾಂ
ಆ ಪರ್ಚೇಸ್ನವರು ಬಂದು 50 kg 60 kg ಬರುತ್ತೆ ಬಂಡ್ಲು, ಅದನ್ನು ಪರ್ಚೇಸ್ ಮಾಡಿ ತಗೊಂಡೋಗ್ತಾರೆ.
ಹಾಂ
ಮೇಜರಾಗಿ ಏನಕ್ಕೂ ಉಪಯೋಗ ಆಗದೆ ಇದ್ದಂಥ ವಸ್ತು ಅಂದರೆ ಈ ಮಾತ್ರೆ ಲೇಬಲ್ಲು.
ಹಾಂ.
ಇದು ಬೆಂಕಿ ಇಟ್ಟರೆ ಸುಡಲ್ಲ, ಆಮೇಲೆ ಭೂಮಿಲಿ ಕೊಳೆಯಲ್ಲ.
ಹೌದು.
ಇದರಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ಶೀಟು ಡಾಕ್ಟ್ರುಗಳು ಬರೀತಾರೆ ನೋಡಿ, ಇಲ್ಲೇ ಇರುತ್ತೆ ಇದು ಪೂರ್ತಿ ಶೀಟ್ ಹಂಗೆ ಇದೆ ಮಾತ್ರೆ.
ಹಾಂ
ಇದು ಪಾಯ್ಸನ್ನು. ಈ ಡೇಟು ಎಕ್ಸ್ಪೈರಿ ಡೇಟ್ ಆಗ್ಬಿಟ್ರೆ ಭೂಮಿ ಮೇಲೆ ಹಾಕಿದ್ರೆ ಪಾಯ್ಸನ್ ಆಗುತ್ತೆ ಇದು.
ಹಾಂ.
ಇದು ನಾವು ಸಲಹೆ ಕೊಟ್ಟಿದ್ದೇನಪ್ಪ ಅಂದರೆ, ನಾನು ಚಂದನ ಟಿವಿಲಿ ಸುಮಾರು 4-5 ಸತಿ ನಾನು ನೇರ ಪ್ರಸಾರ ಆಯಿತು, 1 ಅವರ್ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಹೇಳಿದೆ ನಾನು, ಡಾಕ್ಟ್ರು ಟ್ಯಾಬ್ಲೆಟ್ ಬರೀತಾರೆ, ನಮ್ಮವರು ತಗೊಂಡವರು ಪೇಷೆಂಟ್ಗಳು ಅವ್ರಿಗೆ ಎಷ್ಟು ಬೇಕು ಅಷ್ಟು ತಗೋಬೇಕು. ಲೇಬಲ್ ಇರ್ತದೆ, ಅವು ಮೇಲಾಗಲಿಲ್ಲ ಅಂದರೆ ಇನ್ನೊಂದು ಸತಿ ಹೋಗಿ ತಗೋಬೋದು ಅದೇ ಟ್ಯಾಬ್ಲೆಟ್ನ.
ಹೌದು.
ಎಷ್ಟು ಬೇಕು ಅಷ್ಟು ತಂದು ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ನಾನು ಸಲಹೆ ಕೊಟ್ಟೆ. ಈ ನೋಡಿ, ಇದನ್ನು ಕೆಲವರು ಯಾರೋ ಬಂದಂಥವ್ರು, ವೀಕ್ಷಣೆ ಮಾಡ್ಲಿಕ್ಕೆ ಬಂದಂಥವ್ರು ನಮಗೂ ಹೇಳಿದ್ರು, ಸರ್ ಇದರಲ್ಲಿ ಚೆನ್ನಾಗಿರೋದು ಟ್ಯಾಬ್ಲೆಟ್ ತೊಳೆದ್ಬಿಟ್ಟು ಅನಾಥಾಶ್ರಮಗಳಿಗೆ ಸಪ್ಲೈ ಕೊಡ್ಬೋದಲ್ಲ ನೀವು ಅಂತೇಳಿ. ಬಟ್ ಏನಂದರೆ ನಮಗೆ ಕಣ್ಣಿಗೆ ಕಾಣದಂಥವು ಕ್ರಿಮಿಕೀಟಗಳು ಇದ್ರಾಗೆ ಬೆರ್ತೋಗಿರ್ತವೆ.
ಹಾಂ
ಇದನ್ನು ನಾವು ತೊಳೆದು ಕೊಟ್ರೂ ಅವು ಖಾಲಿಯಾಗಿ ಹೋಗಿರಲ್ಲ ಅದು.
ಹಾಂ.
ಹಂಗಾಗಿ ನಮಗೆ ಅದನ್ನು ಮನಗಂಡು ನಾವು ಎಲ್ಲೂ ಅದನ್ನು ಕೊಡಲಿಕ್ಕೂ ಆಗಲ್ಲ ಅಂಥೇಳಿ ಅದನ್ನು ಪ್ರೀತಿಯಿಂದ ನಾನು ಹೇಳಿದ್ದೀನಿ. ಕೆಲವು ಪೇಷೆಂಟ್ಗಳಿಗೆ ಬಂದವ್ರಿಗೂ ಹೇಳಿದ್ದೀನಿ, ಇದನ್ನು ಮಾತ್ರೆ ಎಷ್ಟು ಬೇಕಷ್ಟು ಬಳಸಿ, ಉಳ್ಕೆದನ್ನ ಬೇಕು ಮೇಲಾಗಲಿಲ್ಲ ಅಂತಲೇ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು ಅಂತಲೂ ಹೇಳಿದ್ದೀನಿ.
ಸೊ ಇದು ರೀಸೈಕಲ್ ಮಾಡೋಕ್ಕೆ ಆಗಲ್ವಾ ಸರ್?
ಇದು ಆಗೋದೇ ಇಲ್ಲ. ಬಟ್ ನಮ್ಮ ಜಿಲ್ಲಾ ಪಂಚಾಯತಿಯಿಂದ CEO ಒಂದು ಸರಿ ಬಂದಿದ್ದರು.
ಹಾಂ
CEO ಬಂದಾಗ ಇದನ್ನು ಸರ್ ಇದು ಪರ್ಚೇಸ್ ಮಾಡ್ತಾರೆ, KG 4 ರೂಪಾಯಿ ತಗೋತಾರೆ. ಆ 4 ರೂಪಾಯಿ ತಗೊಂಡವ್ರು ಯಾರೋ ಒಬ್ಬರು ಕೇಳಿದ ಗ್ಯಾಪ್ಕ ನನಗೆ, ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನನಗೆ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಇದುವರೆಗೂ ನಮಗೇನು ಕೊಟ್ಟಿಲ್ಲ ನಂಬರು.
ಹಾಂ
ಬಟ್ ನಾವೇನು ಮಾಡ್ತಾಯಿದ್ದೀವಿ, ಒಂದು ಕಡೆ ಎಲ್ಲ ಕಲೆಕ್ಟ್ ಆದಮೇಲೆ 6 ತಿಂಗಳು ವರ್ಷಕ್ಕೆ ಒಂದು ಸರಿ ಗುಂಡಿ ತೋಡ್ಬಿಟ್ಟು ಒಂದು ನಮ್ಮ ಜಾಗದಲ್ಲೇ ಹೂಳು ಅಂಥದ್ದು ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಇದು ಬರ್ನ್ ಮಾಡೋಕ್ಕೂ ಆಗಲ್ಲ ಅಣ್ಣ.
ಇಲ್ಲ, ಸುಡೋದು ಇಲ್ಲ, ಇದು ಬೆಂಕಿ ಇಟ್ಟರೆ ಸುಡಲ್ಲ ಇದು.
ಹಾಂ. ಅದೆಲ್ಲ ಬರುವಂಥ ಸ್ಮೋಕ್ ಬಂದು ಕೆಟ್ಟ ಇದು ಬರ್ತದೆ.
ಹಾಂ, ಹಂಗಾಗಿ ಆಮೇಲೆ ನಮ್ಮದು ಈಗ ಪ್ಯಾಡ್ಗಳು ಮತ್ತು ಲೇಡೀಸ್ ಉಪಯೋಗಿಸ್ತಕ್ಕಂಥದ್ದು ಅದೆಲ್ಲ ಆ ಬರ್ನ್ ಮಾಡೋದು ಎಲ್ಲೂ ನಾವು ಬಿಸಾಕಲ್ಲ.
ಹಾಂ. ಹೌದೌದು. ಹಾಂ ಹಾಂ.
ಅದನ್ನು ತಗೊಂಬಂದು ಆ ಮಿಷಿನ್ಗೆ ಹಾಕಿದ್ರೆ ಬರ್ನ್ ಮಾಡುತ್ತದು.
ಅದು ಎಷ್ಟೆಷ್ಟು ಕಲೆಕ್ಟ್ ಆಗುತ್ತೆ ಇದ್ರ ಬಂದು ಬರ್ನ್ ಮಾಡಿಬಿಡ್ತೀರಾ?
ಹೌದು, ಬರ್ನ್ ಮಾಡ್ತೀವಿ. ಯಾವುದೇ ಸ್ಮೆಲ್ ಇಲ್ಲ, ಸ್ಮೋಕ್ ಇಲ್ಲ, ಏನಿಲ್ಲ, ಬರ್ನ್ ಮಾಡ್ತೀವಿ ಅದು.
ಹಾಂ. ಹೌದೌದು.
ಆಮೇಲೆ ಇದು ಸುಮಾರು 50 ಅಡಿ 65 ಅಡಿ ಶೆಡ್ಡು.
ಹಾಂ
ಈ ಶೆಡ್ಡಲ್ಲಿ ಈ ಸತಿ ಭಾಳಷ್ಟು ಮಳೆಯಾಗಿ ಕೆರೆಗಳಿಗೆ ನೀರು ಬಂದಿತ್ತು.
ಹಾಂ
ನಮ್ಗೆ ಕುಡಿಯೋ ನೀರಿಗೇನು ವ್ಯವಸ್ಥೆ ತಾಪತ್ರೆ ಏನಾಗಲಿಲ್ಲ.
ಹಾಂ
ಆ ತಾಪತ್ರೆ ಆಗುತ್ತೆ ಅನ್ನೋದು ಮುಂದೆ ದಿನಗಳನ್ನು ಕಂಡು ನಾವು ಮಳೆ ನೀರು ಕೊಯ್ಲನ್ನು ಮಾಡಿದ್ದೀವಿ.
ಹೌದಾ?
ಮಳೆ ನೀರು ಕೊಯ್ಲನ್ನು ಮಾಡಿದ್ದೀವಿ.
ಹಾಂ
ಇದು ಸುಮಾರು ಈ ಟ್ಯಾಂಕು 1.5 ಲಕ್ಷ ಲೀಟ್ರು ಸಾಮರ್ಥ್ಯ ಅಂತ ಟ್ಯಾಂಕ್ ಇದು.
ಹಾಂ
ಇಲ್ಲಿರೋ ಗಿಡಗಳಿಗೆಲ್ಲ ನಾವು ಮಳೆ ನೀರನ್ನು ಉಪಯೋಗಿಸಿ ಗಿಡಗಳನ್ನು ಬೆಳೆಸಿರೋದು ಇದು.
ಓ ಹಾಂ ಹಾಂ
ಇಲ್ಲಿ ಒಳಗಡೆ ಒಂದು ಮೋಟ್ರ್ ಇದೆ, ಸುಮಾರು 25 ಅಡಿ ಆಳ ಇದೆ ಇದು. 25 ಅಡಿ ಆಳ. ಈ ಟ್ಯಾಂಕ್ ಸುಮ್ಮನೆ ಸ್ವಲ್ಪ ಮಳೆ ಬಂತು ಅಂದರೆ ಈ ಶೆಡ್ ನೀರೆಲ್ಲ ಬಂದು ಟ್ಯಾಂಕ್ ತುಂಬಿಕೊಳ್ಳುತ್ತೆ.
ಹಾಂ
ಈ ತುಂಬಿಕೊಂಡಿದ್ದ ನೀರನ್ನ ಟ್ಯಾಂಕ್ ಇದು ಗಿಡಗಳಿಗೆ ಬಳಸ್ತಾ ಇದ್ದೀವಿ ಇನ್ನೂ.
ಅಂದರೆ ಇದೊಂದು ಮಾದರಿಯಾಗಿ ಮಾಡಿದ್ದೀರಣ್ಣ ಇದು.
ಹೌದು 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 ಹೌದು.
ಹಾಂ
ಇದು ಹೆಚ್ಚಿನಾದ ನೀರು ಇನ್ನೊಂದು ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅಂದರೆ ಇದಕ್ಕೆ ವೇಸ್ಟ್ ಆಗಿದ್ದ ನೀರು ಅಲ್ಲಿ ಕೃಷಿ ಹೊಂಡ ಮಾಡಿದ್ದೀವಿ. ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆನೂ ಮಾಡ್ತಾ ಇದ್ದೀವಿ.
ಹಾಂ
ಅಂದರೆ ಆರ್ಥಿಕ ಯಾರು
ಇದೆಲ್ಲ ನಿಮ್ದೇನಾ ಸರ್ ಪ್ಲಾನು? ಇದು ನೀರಿಂದೆಲ್ಲ ನಿಮ್ದೇನಾ ಪ್ಲಾನ್ ಇದು?
ಅಲ್ಲ, ಟೋಟಲಾಗಿ ಯಾವುದೇ ಆದಂಥ ಇಂಜಿನಿಯರ್ ಇಲ್ಲ. ನಾವು ಎಲ್ಲ ಸುಮಾರು 4-5 ರಾಜ್ಯಗಳನ್ನು ಓಡಾಡಿದ್ದೀವಿ ಇದು ಮಾಡಬೇಕು ಅಂತಂದರೆ. 4-5 ರಾಜ್ಯಗಳಿಂದ ಓಡಾಡಿ ನಮಗೆ ಅಲ್ಲಿಂದ ಕಲೆಕ್ಟ್ ಮಾಡಿ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ನಾವಿನ್ನೂ ಏನು ಚೇಂಜಸ್ ಮಾಡ್ಕೋಬೋದು ಅಂತೇಳಿ ಮಾಡಿರ್ತಕ್ಕಂಥದ್ದು. ಯಾವುದೇ ಆದ ಇಂಜಿನಿಯರ್ ಇಲ್ಲ, ಯಾವುದಿಲ್ಲ. ನಮಗೇನು ಅನಿಸ್ತದೆ, ನಾವು ನಮಗೇನು ಬೇಕೋ ಆ ಥರ ಮಾಡಿರೋದು ಇದು.
ಅಂದರೆ ಕಸದಲ್ಲಿ ರಸ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀರಾ, ಒಂದು ಸ್ವಚ್ಛತೆಯನ್ನು ಕಾಪಾಡ್ತಿದ್ದೀರಾ ಜೊತೆಗೆ.
ಹೌದು, ಖಂಡಿತ ಖಂಡಿತ ಕಾಪಾಡ್ತಾ ಇದ್ದೀವಿ.
ಸೊ ಇದು ಬಂದು ಎಲ್ಲ ಗ್ರಾಮ ಪಂಚಾಯತಿ ಅಂಡರಲ್ಲಿ ಇರುತ್ತಾ ಹೆಂಗಣ್ಣ?
ಹೌದು, ಗ್ರಾಮ ಪಂಚಾಯತಿ ಅಂಡರಲ್ಲೇ ಗ್ರಾಮ ಪಂಚಾಯತಿನೇ ಮೇಂಟೈನ್ ಮಾಡ್ತಾ ಇರೋದು.
ಹಾಂ ಹಾಂ
ಗ್ರಾಮ ಪಂಚಾಯತಿನೇ ಮೇಂಟೈನ್ ಮಾಡ್ತಾ ಇರೋದು. ಇದು ನೋಡಿ, ನಮ್ಮಲ್ಲಿ ಸುಮಾರು 8-10 ಗೌರ್ಮೆಂಟ್ ಶಾಲೆಗಳಿದೆ ಮಕ್ಕಳು.
ಹಾಂ ಹಾಂ ಹಾಂ
ಆ ಮಕ್ಕಳನ್ನ ಅಟ್ರಾಕ್ಷನ್ಗೋಸ್ಕರ ನಾವು ಪಾರ್ಕನ್ನು ಮಾಡಿದ್ವಿ. ಇದು ಏನಪ್ಪ ಇದು ಕಸ ವಿಲೇವಾರಿ ಘಟಕದಾಗ ಈ ಥರ ಪಾರ್ಕೆಲ್ಲ ಮಾಡವ್ರೆ ಅಂತೇಳಿ ಯಾರಿಗೂ ಬಂದಾಗ ಅನ್ಸ್ಬೋದು.
ಹೌದು. ಹಾಂ
ಬಟ್ ಇದು ಅಟ್ರಾಕ್ಷನ್ಗೋಸ್ಕರ ಪಾರ್ಕನ್ನು ಮಾಡಿರೋದು. ಈ ಮಕ್ಕಳನ್ನ ಬಂದ ತಕ್ಷಣ ನಾವು ಈ ಪಾರ್ಕಿಗೆ ತೋರಿಸ್ತೀವಿ.
ಹಾಂ
ಈ ಪಾರ್ಕು ಗಿಡ ಮತ್ತು ಸೈನಿಕರು ನೆನಪು, ಸೈನಿಕರು ಮಾಡಿಸಿದ್ದೀವಿ. ನಮ್ಮ ರೈತರ ನೆನಪಿಗೋಸ್ಕರ ರೈತರು ಎತ್ತು, ಕುರಿ, ಗಾಡಿ ಇದೆಲ್ಲ ಮಾಡಿದ್ದೀವಿ. ಇದೆಲ್ಲ ತೋರಿಸ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ನಾವು ಕಸ ವಿಂಗಡಣೆ ಘಟಕಕ್ಕೆ ಹೋಗ್ತೀವಿ, ಅಲ್ಲಿ ಒಳಗಡೆ ಹೋಗ್ತೀವಿ. ಅಂದರೆ ಮಕ್ಕಳಿಂದ ತಂದೆ ತಾಯಿಗೆ ನಾವು ಕಸ ಯಾಕೆ ಬೇರ್ಪಡಿಸಿ ಕೊಡಬೇಕು ಅಂತ ಮಕ್ಕಳು ತಂದೆ ತಾಯಿಗೆ ಹೇಳಿದ್ರೆ, ನನ್ನ ಮಕ್ಕಳಿಂದ ನಾನೇ ಕೇಳಂಗಾಯ್ತಲ್ಲ ಅಂತೇಳಿ ತಂದೆ ತಾಯಿಗೊಂದು ಮನಸ್ಸು ಪರಿವರ್ತನೆ ಆಗಬೇಕು ಅಂತೇಳಿ ಅದಕ್ಕೋಸ್ಕರ ಇದನ್ನು ಮಾಡಿದ್ದು. ಸೊ ಅದಕ್ಕೋಸ್ಕರ ಆ ಮಕ್ಕಳು ಮಾತಂತೂ ಕೇಳ್ತಾರೆ.
ಹೌದೌದು, ಬೇರೆ ಯಾರ ಮಾತು ಕೇಳ್ತಾರೋ ಗೊತ್ತಿಲ್ಲ, ಮಕ್ಳ ಮಾತಂತೂ ಕೇಳ್ತಾರೆ.
ಸೊ ಅದಕ್ಕೋಸ್ಕರ ನಾವು ಇದನ್ನು ಮಾಡಿರ್ತಕ್ಕಂಥದ್ದು. ಎಲ್ಲ ಸುಮಾರು ಒಂದು 15,000 ರಿಂದ 20,000 ಜನ ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಇಡೀ ರಾಜ್ಯದಿಂದ ಎಲ್ಲ ಪಂಚಾಯತಿಯವರು, PDO ಮತ್ತು EO, ಪಂಚಾಯತಿ ಅಧ್ಯಕ್ಷರುಗಳು, ಪಂಚಾಯತಿ ಸದಸ್ಯರುಗಳು ಭೇಟಿ ಕೊಟ್ಟವ್ರೆ. 20,000 ಜನ ಇಲ್ಲಿಗೆ ಭೇಟಿ ಕೊಟ್ಟವ್ರೆ. ಎಲ್ಲರೂ ಭಾಳ ಬಂದ ತಕ್ಷಣ ಅನ್ಕೋತಾರೆ, ಸರ್ ನಾವು ಇಲ್ಲಿಂದ ಹೋಗಿ ಈ ಥರದೊಂದು ಘಟಕ ಮಾಡಬೇಕು ಸರ್, ನಿಮ್ಮ ಸಲಹೆ ಬೇಕು ಅಂತ ಹೇಳಿ. ಸೊ ಹಂಗಾಗಿ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ವಿ. ಹಸಿ ಕಸ ಬಿಟ್ಟು ಮರದ ಎಲೆ, ಮತ್ತು ಈ ಇದು ಏನು ಹಬ್ಬ ದೇವ್ರುಗಳ ಹಬ್ಬ ಹುಣ್ಣಿಮೆಗಳಲ್ಲಿ ಬಾಳೆಕಂದು ಹೂವು ಅದೆಲ್ಲ ಉಪಯೋಗಿಸ್ತಾರೆ ನಮ್ಮ ನಮ್ಮ ಹಳ್ಳಿಗಳ ಕಡೆ.
ಹಾಂ ಹಾಂ
ಅದನ್ನು ಈ ಮಿಷಿನ್ಗೆ ಹಾಕಿದ್ರೆ ಅದು ಗೊಬ್ಬರ ಮಾಡ್ಲಿಕ್ಕೆ ಆಗಲ್ಲ, ಅದು ತುಂಡು ತುಂಡು ಮಾಡಿಬಿಟ್ಟು ಮಾಡಬೇಕು.
ಹಾಂ
ಇದಕ್ಕೆ ಕೃಷಿ ಯಾವುದು ನಮ್ಮ ಎರೆಹುಳು ತೊಟ್ಟಿ ಮಾಡಿದ್ದೀವಿ.
ಹಾಂ
ಎರೆಹುಳು ತೊಟ್ಟಿಗೆ ಹಾಕಿದ್ರೆ ಅದು 3 ತಿಂಗಳಲ್ಲಿ ಇದೇ ಥರ ಪೌಡ್ರ್ ಆಗುತ್ತೆ.
ಇದೇ ಥರ ಗೊಬ್ಬರ ಆಗತ್ತೆ.
ಹೌದೌದೌದು, ಇದು ಎರೆಹುಳದ ಗೊಬ್ಬರ ಏನಿದೆ, ಇದು ಮಾಮೂಲಿ ಕಾಂಪೋಸ್ಟ್ ಗೊಬ್ಬರ, ಅದೇ ಥರದ್ದು ಎರೆಹುಳದ ಗೊಬ್ಬರ ಆಗುತ್ತೆ. ಅದನ್ನು ಕೂಡ ನಾವು ಮಾಡಿದ್ದೀವಿ ಇಲ್ಲಿ.
ಎರೆಹುಳದ ಗೊಬ್ಬರ ಮಾಡಿದ್ದೀವಿ. ಇದು ನರ್ಸರಿ ಮಾಡಿದ್ವಿ. ಅಂದರೆ ನಮಗೆ ಗಿಡ ಉಣ್ಬೇಕಾದ್ರೆ
ಹಾಂ
ಸೊ ಸುಮಾರು ಗೌರ್ಮೆಂಟು ಲ್ಯಾಂಡ್ಗಳು, ಸ್ಮಶಾನ, ಗುಂಡ್ತೋಪುಗಳು, ಈ ಥರ ಕೆರೆ ಅಂಗಳದಲ್ಲಿ ಉಣ್ಬೇಕಾದ್ರೆ ಸುಮಾರು 30-35 ಸಾವಿರ, 40,000 ಗಿಡ ಬೇಕಾಗುತ್ತೆ.
ಹಾಂ
ಆವಾಗ ಗಿಡ ನಮಗೆ ಅಲ್ಲಿ ಎಲ್ಲ ಸೌಲಭ್ಯ ಸಪ್ಲೈ ಕೊಡಲಿಕ್ಕಾಗಲ್ಲ ಸರ್ಕಾರದಿಂದ.
ಹೌದೌದು ಸರ್.
ನಾವೇ ಇದನ್ನು ಬೀಜ ಇಲ್ಲಿ ಮಕ್ಕಳೇನು ಭೇಟಿ ಕೊಡ್ತಾರೆ, ಆ ಪ್ಯಾಕೆಟ್ ಕೊಟ್ಟರೆ ಮಣ್ಣು ತುಂಬಿಟ್ಟು ಆ ಬೀಜ ಕೊಟ್ಟರೆ ಆ ಬೀಜನ ಒಂದು ಗಿಡ ಅವ್ರು ಹಾಕಿದ್ರೆ ನೆಕ್ಸ್ಟ್ ಇಯರ್ ಅವ್ರು ಬಂದರೆ ಆ ಗಿಡನ ಫ್ರೀಯಾಗಿ ಉಣ್ತಕ್ಕಂಥದ್ದು ವ್ಯವಸ್ಥೆನೂ ಮಾಡಿದ್ವಿ ನಾವು.
ಹಾಂ, ಸೊ ಈ ಥರ ಪ್ಲಾನ್ ಮಾಡಿದ್ರೆ.
ಹೌದು ಹೌದು, ಗಿಡನೂ ಸಸಿ ನಾವೇ ಮಾಡಿ ಗಿಡಗಳನ್ನು ಎಲ್ಲ ಕೊಟ್ಟಿದ್ದೀವಿ.
ಹಾಂ ಹಾಂ
ಈಗ ಉಣಿದ್ದಾರೆ, ಎಲ್ಲ ಕಡೆ ಗಿಡ ಇದೆ ಈಗ.
ಹಾಂ ಹಾಂ
ಇದು ನೋಡ್ಬೋದು, ಮಳೆ ನೀರು ಸಂಗ್ರಹ ಮೀನು ಸಾಕಾಣಿಕೆ.
ಹಾಂ
ಇಲ್ಲಿ ಕೃಷಿ ಹೊಂಡ 25 ಅಡಿ ಆಳ ಇದೆ ಇದು. ಅಲ್ಲಿ ಆ ತೊಟ್ಟಿ ನೋಡಿದ್ರಲ್ಲ ನೀವು, ಆ ತೊಟ್ಟಿಯಿಂದ ಎಕ್ಸಸ್ ಆದ ನೀರು ಇಲ್ಲಿ ಬರುತ್ತೆ.
ಹೌದೌದು.
ಈ ಡ್ರೈನೇಜ್ ಮುಖಾಂತರ ಬರುತ್ತೆ.
ಸೊ ಅಲ್ಲಿ ಆಟೋಮೆಟಿಕ್ಕಾಗಿ ಇಲ್ಲಿ ಬಂದ್ಬಿಡತ್ತೆ. ಹಾಂ
ಡ್ರೈನೇಜಲ್ಲಿ ಫಿಲ್ಟ್ರ್ ಮಾಡಿ ಇದು ತುಂಬ್ಕೊಳ್ಳುತ್ತೆ.
ಹಾಂ
ಇದು ತುಂಬ್ಕೊಂಡ್ರೆ ಮೀನುಗಳಿದೆ ಇದರಲ್ಲಿ. ಈ ನಮ್ಮಲ್ಲಿ ಏನು ಹಸಿ ಕಸ ಬರುತ್ತೆ, ಅನ್ನ, ಇದು ಹೋಟ್ಲದು ಕಿಚನ್ ವೇಸ್ಟ್ ಬರುತ್ತೆ, ಅದನ್ನು ಬಳಕೆ ಮಾಡಿ ಮೀನು ಸಾಕಾಣಿಕೆ ಮಾಡ್ತಾಯಿದ್ವಿ.
ಹಾಂ ಹಾಂ. ಸೊ ಅಂದರೆ ಈಗ ಕಸ ಇದ್ರಲ್ಲಿ ಬರುವಂಥ ಅನ್ನ ಇದ್ರನ್ನೇ ಇದಕ್ಕೆ, ಓ, ಅದು ಸಪ್ರೇಟ್ ಏನು ಇದು ಮಾಡಲ್ಲ.
ಹೌದು ಹೌದು ಹೌದು, ಅದನ್ನೇ ಸ್ವಲ್ಪ ಏನು ಅದಕ್ಕೇನು ಸಪ್ರೇಟ್ ಏನು ಆಗ್ತಾಯಿಲ್ಲ, ನಾವು ಇದರಲ್ಲೇ ಬಂದಂಥ ಕಸಿನಾಗೆ ಸೊ ನಾವು ಬಳಕೆ ಮಾಡಿ ಮಾಡ್ತಾಯಿದ್ದೀವಿ ಇದನ್ನು ಮೀನು ಸಾಕಾಣಿಕೆ.
ಹಾಂ
ಅಂದರೆ ನಮಗೆ ಈ ಗ್ರಾಮ ಪಂಚಾಯಿತಿಲೂ ಇದೆಲ್ಲ ಮಾಡ್ಬೋದಾ, ಆರ್ಥಿಕವಾಗಿ ಸದೃಢಗೊಳ್ಳಲಿಕ್ಕೆ ಏನೇನು ಮಾಡ್ಬೋದೋ ಅದೆಲ್ಲವನ್ನು ಸ್ವಲ್ಪ ಮಟ್ಟಿಗಾದರೂ ಮಾಡಿ ತೋರ್ಸೋಣ ಅಂತೇಳಿ ಮಾಡಿರ್ತಕ್ಕಂಥದ್ದು.
ಹಾಂ. ಇದೊಂದು ಒಂದಷ್ಟು ಮಟ್ಟಿಗೆ ಗ್ರಾಮ ಪಂಚಾಯತಿ ಒಂದು ಆದಾಯ ಮೂಲ ಕೂಡ ಆಗತ್ತಲ್ವ?
ಹೌದೌದೌದು, 100%. ಇದು ನಾನು ಹೇಳ್ತೀನಿ, ಅದು ಏನು ಎಷ್ಟು ಎಷ್ಟು ಬರ್ತಾಯಿದೆ, ಆದಾಯ ಎಷ್ಟು ಬರ್ತಾಯಿದೆ ಎಲ್ಲ ಹೇಳ್ತೀನಿ ನೋಡಿ.
ಹಾಂ
ಇದು ಸಾವಯವ ಕೃಷಿಯಿಂದ ಕೃಷಿ ಮಾಡಿರೋದು, ಸಾವಯವ ಗೊಬ್ಬರದಿಂದ ಕೃಷಿ ಮಾಡಿರೋದು. ನಾವು ಏನು ತಯಾರು ಮಾಡ್ತಾಯಿದ್ವಿ ಅದನ್ನು ಇದು ಉದ್ಘಾಟನೆಗೆ ಮಾಡಿದ್ವಿ.
ಹಾಂ
ಭಾಳ ಅದ್ಭುತವಾಗಿ ತರಕಾರಿ ಬೆಳೆ ಬಂದಿತ್ತು.
ಹಾಂ
ಸೊ ನಾವು ಆದಮೇಲೆ ಆರ್ಥಿಕವಾಗಿ ಇಲ್ಲಿ ಇದರಿಂದ ಏನೂ ಆದಾಯ ಬರೋಲ್ಲ, ಏನು ನಮಗೇನು ಸಿಕ್ಕಲ್ಲ ಅಂತೇಳಿ ನಮ್ಮ ಸದಸ್ಯರಿಗೆ ಎಲ್ಲರೂ ನಮ್ಮ ಥರ ಇರಲ್ಲ ಅಂತ ಹೇಳಿ ನಾನು ನನ್ನ ಭಾವನೆ. ಬಟ್ ಎಲ್ಲರೂ ಆ ಥರ ಹೇಳಲ್ಲ ನಾನು. ಹಾಗಾಗಿ ಅವ್ರಿಗೆ ಆಸಕ್ತಿನೂ ಬೇಕು, ಮುಖ್ಯವಾಗಿ ಮಾಡೋದು ಮುಖ್ಯ ಅಲ್ಲ, ಆಸಕ್ತಿನೂ ಬೇಕು.
ಹೌದು.
ಪ್ರಾಮಾಣಿಕವಾಗಿ ಯಾರು ಶ್ರದ್ಧೆಯಿಂದ ನಾವು ಏನು ವೋಟರ್ಸ್ ಆ ವೋಟ್ ಹಾಕಿರ್ತಾರೆ ಅವ್ರಿಗೇನಾದರೂ ಒಂದು ನೆನಪುಕೊಳಸ್ಕೊ ನಾವು ಅವಕಾಶ ಏನು ಎಲ್ಲ ಯಾವಾಗೂ ಸಿಗಲ್ಲ. ನನಗೇನು ಶಾಶ್ವತವಾಗಿ ನಾನು ಮೆಂಬರ್ ಆಗ್ತೀನಿ, ನಾನು ಚೇರ್ಮನ್ ಆಗ್ತೀನಿ ಅಂದ್ಕೊಂಡಿದ್ದಿಲ್ಲ. ಬಟ್ ಅವಕಾಶ ಸಿಕ್ಕಿದಾಗ ನಾನು 5 ವರ್ಷ ಏನು ಮಾಡಿದ್ದೀನಿ ಅನ್ನೋದೇ ಮುಂದೆ ನೆನ್ಕೊಳತಕ್ಕಂಥ ಅಜರಾಮರ ಆಗೋದು.
ಹೌದು.
ಈಗ ಕೆಂಪೇಗೌಡರು ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ರು ವಿಧಾನಸೌಧನ.
ಹ್ಞೂ, ವಿಧಾನಸೌಧ
ಇವತ್ತು ಅವರಿಲ್ಲ, ಯಾರೋ ಕೂತ್ಕೊಂಡು ಅದೇ ಆಡಳಿತ ಮಾಡ್ತಾರೆ, ಬಟ್ ಅವ್ರು ನೆನ್ಕೊಂತಾರೆ ಯಾರು ಇದು ಕಟ್ಟಿದ್ದು ಅಂತಂದರೆ ಕೆಂಗಲ್ ಹನುಮಂತಯ್ಯನವರು.
ಅಲ್ವಾ?
ಅದೇ ಥರ ಏನೇನೋ ಒಂದು ಮಾಡಬೇಕು ಅಂತಂದರೆ ಹಿನ್ನೆಲೆ ಕಷ್ಟ ಸುಖ ಈ ಏಳಿಗೆಗಳು ಎಲ್ಲ ಎಡರು ತೊಡರುಗಳೆಲ್ಲ ಬರ್ತದೆ. ಅದೆಲ್ಲ ಮೀರಿ ಮಾಡಿದಾಗೇ ಒಂದು ಲೀಡರ್ಶಿಪ್ ಅನ್ಸ್ಕೊಳೋದು.
ಹಾಂ, ಹೌದು ಹೌದು.
ನೋಡಿ, ಇದರಲ್ಲಿ ಅದಕ್ಕೆ ಹೆಚ್ಚಿನಾಗಿದ್ದು ನಾವು ವಿಂಗಡಣೆ ಅದಕ್ಕೆ ಆಗದೆ ಇದ್ದಂಥದ್ದು ಪೂರ್ತಿ ಎಲ್ಲ ಇದಕ್ಕೆ ಹಾಕ್ತೀವಿ.
ಹಾಂ,
ಎರೆಹುಳು ತೊಟ್ಟಿ ತರಕಾರಿಗೆ ಅದನ್ನು ಪೌಡ್ರು ಕಿಚನ್ ವೇಸ್ಟ್ ಬಿಟ್ಟು ಉಳ್ಕೆದು ಅಂದರೆ ಕಟಾಪ್ ಇಲ್ಲದಿದ್ದದ್ದು ಇದಕ್ಕೆ ಹಾಕ್ಬಿಟ್ಟು ಪೌಡ್ರ್ ಮಾಡಿ ಮಾರ್ತಕ್ಕಂಥದ್ದು ಮಾಡ್ತೀವಿ.
ಅಲ್ಲಿ ಏನಾಗಲ್ಲ, ಅದನ್ನ ಇಲ್ಲಿಗೆ ತರ್ತೀರ ಅದು.
ಹೌದೌದು, ಇದನ್ನು ಕೃಷಿ ಎರೆಹುಳದ ಗೊಬ್ಬರ ಮಾಡ್ತೀವಿ.
ಹಾಂ ಹಾಂ
ಆಮೇಲೆ ಮೇಜರಾಗಿ ನೋಡಿ, ನಾನು ನಮ್ಮ ರಾಜ್ಯದ ಮಂಗಳೂರು ಕಡೆ ಒಂದು ಸತಿ ನಮ್ಮ ಮೆಂಬರ್ನೆಲ್ಲ ಕರ್ಕೊಂಡೋಗಿದ್ದೆ.
ಹ್ಞೂ ಹಾಂ
ಇದನ್ನು ಉದ್ಘಾಟನೆ ಇನ್ನೊಂದು 3 ತಿಂಗಳಿದೆ ಅನ್ನುವಾಗ ಒಂದು ಸತಿ ನಿಟ್ಟೆ ಮತ್ತು ಬೆಳ್ತಂಗಡಿ ಆ ಕಡೆ ಎಲ್ಲ ಹೋಗಿದ್ವಿ. ಭಾಳಷ್ಟು ನಮ್ಮ ಥರನೇ ಕಸ ವಿಂಗಡಣೆ ಘಟಕಗಳು ಮಾಡಿದ್ದಾರೆ. ಮಾಡಿದರೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಬಂದವ್ರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ. ಆಡಳಿತ ಕಚೇರಿ ಅಂತೇಳಿ ಅಲ್ಲಿಂದ ನೋಡ್ಕೊಂಬಂದು ಮಾರನೇ ದಿನವೇ ನಾವು ಪಾಯ ಹಾಕಿ ಉದ್ಘಾಟನೆಗೆ ಅದನ್ನು ಚಾಲೂ ಮಾಡಿದ್ವಿ. ಬನ್ನಿ, ಅದರಲ್ಲಿ ತೋರಿಸ್ತೀನಿ ನಾನು ಯಾವ್ಯಾವುದು ಏನೇನು ರೇಟು ಫಿಕ್ಸ್ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಯಾವುದೇ ಆದಂಥ ರೆಕಮೆಂಡೇಷನ್ ಇಲ್ಲ. ಸೊ ಯಾರು ಮಾರ್ಕೆಟಿಂಗ್ ಬರ್ತಾರೆ ಪರ್ಚೇಸ್ ಮಾಡೋರು, ಅದರಲ್ಲಿ ಈಗ ನಾವು ಒಂದು ಪ್ಲಾಸ್ಟಿಕ್ ಬಾಟ್ಲು 25 ರೂಪಾಯಿ ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ.
ಹಾಂ
25 ರೂಪಾಯಿ 10 ಪೈಸೆ ಅವ್ನು ಕೊಡ್ತಾನೆ ಅಂತಂದರೆ ಅವನಿಗೆ ಮಾರಾಟ ಮಾಡ್ತೀವಿ ನಾವು.
ಹಾಂ
ಯಾವುದಂಥದ್ದು ರೆಕಮೆಂಡೇಷನ್ನು ಇವನಿಗೆ ಕೊಡಬೇಕು ಅದೆಲ್ಲ ಏನೂ ಇಲ್ಲ.
ಹಾಂ
ಸೊ ನಾವು ಮಾರಾಟವನ್ನು ಮಾಡ್ತಾಯಿದ್ದೀವಿ.
ಹೆಚ್ಚು ಆದಾಯ ಎಲ್ಲಿಂದ ಬರುತ್ತೆ ಅಲ್ಲಿಗೆ.
ಹೌದು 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 ಹೌದು.
ಈಗ ಪ್ರೆಸೆಂಟ್ ಇದೆಲ್ಲ ನೀವೇ ನೋಡ್ಕೋತಾರಲ್ಲ ಸರ್?
ಈ ಪಂಚಾಯತಿಂದನೇ ನೋಡ್ತಾ ಇರೋದು, ಪಂಚಾಯತಿಂದನೇ ಡೆವಲಪ್ಮೆಂಟ್ ಪೂರ್ತಿ ಎಲ್ಲ ಮೇಂಟೆನೆನ್ಸ್ ಪಂಚಾಯತಿಂದನೇ ಮಾಡ್ತಾ ಇರೋದು. ಈಗ ನಮ್ಮಲ್ಲಿ 6 ಜನ ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾರೆ, 3 ಜನ ಇಲ್ಲಿ ವಿಂಗಡಣೆ ಮಾಡ್ತಾರೆ. ಇವರು ಇಷ್ಟು ಜನಕ್ಕೆ ಸಂಬಳವನ್ನು ಹೋಗಿ ನಮಗೆ ಆದಾಯ ಅಂತೇಳಿ ಒಂದು 50,000 ರಿಂದ 60,000 ರೂಪಾಯಿ ಆದಾಯ ಬರ್ತಾ ಇದೆ ಇದರಿಂದ.
ಅಂದರೆ ತಿಂಗಳಾನ ಹೇಗೆ?
ಸೊ ಕಸ ಹೌದು, ತಿಂಗಳಿಗೆ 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 ನೋಡಿ, ಟ್ಯಾಕ್ಟ್ರಲ್ಲಿ ದಿವಸ 2 ಲೋಡು ವೇಸ್ಟೇಜ್ ಬರ್ತದೆ ನಮಗೆ.
ತಿಂಗಳಿಗೆ. ಹಾಂ ಹಾಂ
ನಾವು ಇದನ್ನ ಮಾಡೋದಕ್ಕೆ ಮುಂಚೆ ಸೊ ಇಷ್ಟು ಕಸ ವೇಸ್ಟ್ ಮಾಡ್ತೀವ ಅಂಥೇಳಿ ನನಗೆ ಗೊತ್ತಿರಲಿಲ್ಲ.
ಹಾಂ ಹಾಂ
ಬಟ್ ಇದು ತಂದು ಲಾಟ್ ಮಾಡಿದಾಗ ಗೊತ್ತಾಯಿತು, ಇಷ್ಟು ಪರಿಸರದ ಮೇಲೆ ನಾವು ಹಾನಿ ಮಾಡ್ತಾಯಿದ್ದೀವ ಅಂತೇಳಿ ನನಗೇನೆ ಮೈ ಮೈ ರೋಮಾಂಚನ ಆಗೋಯ್ತು.
ಹಾಂ.
ಒಂದು ತಿಂಗಳಿಗೆ ಮ್ಯಾಕ್ಸಿಮಮ್ಮು ದೊಡ್ಡ ಲಾರಿ 3 ಲಾರಿ ಆಗುತ್ತೆ ಪ್ಲಾಸ್ಟಿಕ್ ಲೆಕ್ಕ ಹಾಕೊಳ್ಳಿ ಒಂದು ಪಂಚಾಯತಿಗೆ. ಅಂದರೆ ಇಡೀ ರಾಜ್ಯದಾಗ ಎಷ್ಟು ಪಂಚಾಯತಿ ಇದೆ, ಎಷ್ಟು ವೇಸ್ಟ್ ಮಾಡ್ತಾಯಿದ್ದೀವಿ ಲೆಕ್ಕ ಹಾಕೊಳ್ಳಿ.
ಅಂದ್ರೆ ನೀವು ಇದೆಲ್ಲ ಪ್ಲಾನ್ ಮಾಡಲಿಲ್ಲ ಅಂದಿದ್ರೆ ಅದೆಲ್ಲ ಈಗ ಭೂಮಿಗೆ ಬಿಸಾಕೋ ಥರ ಆಗೋದಣ್ಣ.
ಹೌದು ಹೌದು ಹೌದು, 100%. ನೋಡಿ, ಈ ಕಡೆ ಗ್ರೀನು, ಆ ಕಡೆ ಬ್ಲೂ, ಎರಡೂ ಬಕೆಟನ್ನು ನಾವು ಹಸಿ ಕಸ ಮತ್ತು ಒಣ ಕಸ ಡಿವೈಡ್ ಮಾಡಲಿಕ್ಕೆ ಪ್ರತಿಯೊಂದು ಮನೆಗೂ ಎರಡೆರಡು ಬಕೆಟನ್ನು ಕೊಟ್ಟಿದ್ದೀವಿ. ಅದನ್ನು ಕೊಟ್ಟಿರೋದನ್ನ ಹಸಿ ಕಸ ಮತ್ತು ಬೇರೆ ಒಣ ಕಸನ ಬೇರ್ಪಡಿಸಿ ಅವರು ಬೆಳಗ್ಗೆ ಕೊಡ್ತಾರೆ. ನಾವೀಗ ಅದನ್ನು ತಗೊಂಬಂದು ಎಲ್ಲೆಲ್ಲ ಸುಮಾರು ನೋಡಿ ಇಲ್ಲಿ ನೋಡ್ತಾ ಇದ್ದೀರಿ, ಇಷ್ಟು ಥರ ವಿಂಗಡಣೆ ಮಾಡ್ತೀವಿ, ಇಷ್ಟು ಥರ ವಿಂಗಡಣೆ ಮಾಡ್ತೀವಿ.
ಓ, ಇಷ್ಟು ಥರ. ಹಾಂ
ಇದು ರೇಟ್ಗಳನ್ನು ಹಾಕಿದ್ದೀವಿ ನೋಡಿ. ಕೆಜಿ ಕೊಬ್ಬರಿ 60 ರೂಪಾಯಿ, ವೇಸ್ಟು ಚಿಪ್ಪು, ತೆಂಗಿನ ಚಿಪ್ಪು 18 ರೂಪಾಯಿ, ಈ ಗೊಬ್ಬರ 15 ರೂಪಾಯಿ, ಪ್ಲಾಸ್ಟಿಕ್ 17 ರೂಪಾಯಿ, ನೀರಿನ ಬಾಟ್ಲು ನೋಡಿ ಅದನ್ನು ವಿಂಗಡಣೆ ಲೇಬಲ್ ತೆಗೆದ್ರೆ 26 ರೂಪಾಯಿ, ಲೇಬಲ್ ತೆಗಿಲಿಲ್ಲ 17 ರೂಪಾಯಿ. ಎಲ್ಲ ಥರದ್ದು. ಇದು ಟ್ಯಾಬ್ಲೆಟ್ ನಾನು ಹೇಳಿದೆ, ಟ್ಯಾಬ್ಲೆಟು ಯಾವುದೇ ಆದಂಥ ಟ್ಯಾಬ್ಲೆಟ್ ಪೇಪರು ಯಾವುದಕ್ಕೂ ಯೂಸ್ ಆಗಲ್ಲ, ಅದು ಝೀರೋ ಅದು. ಇನ್ನು ಉಳ್ಕೆದು ಎಲ್ಲನೂ ರೇಟ್ಗಳನ್ನ ಫಿಕ್ಸ್ ಮಾಡಿದ್ದೀವಿ. ಇದನ್ನು ಈಗ ಪರ್ಚೇಸ್ ಮಾಡ್ತಾವ್ರೆ. ಇದರಲ್ಲಿ ಡಿಫ್ರೆನ್ಸ್ ಏನನ್ನ ಅಂತಂದರೆ, ಸೊ ಯಾರು 50 ಪೈಸಾ ನಾಲ್ಕಾಣಿ ಹೆಚ್ಚಾಗಿ ಯಾರು ಕೊಡ್ತಾರೆ ಅವ್ರಿಗೆ ಮಾರ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತೀವಿ.
ಅಂದರೆ ರೇಟನ್ನು ಏನು ನೀವೇ ಫಿಕ್ಸ್ ಮಾಡಿದ್ದೀರಣ್ಣ ಇಷ್ಟು ಅಂತ?
ಇದು ನಾವು ಫಿಕ್ಸ್ ಮಾಡಿರೋದಲ್ಲ, ಮಾರ್ಕೆಟರ್ಸ್ ಪರ್ಚೇಸ್ ಅವ್ರು ಬಂದಾಗ ಸೊ ನಾವು ಈಗ ಬಾಟ್ಲಿಗೆ ಎಲ್ಲ ಐಟಮ್ ತೋರಿಸಿದ್ವಿ, ನೀವೇನು ರೇಟಿಗೆ ಪರ್ಚೇಸ್ ಮಾಡ್ತೀರಿ ಇದನ್ನು ಅಂಥೇಳಿ ಕೊನೆ ಫೈನಲ್ಗೆ ಯಾರು ಹೆಚ್ಚಿನ ಕೊಟ್ಟ ಅವನಿಗೆ ನಾವು ಮಾರಾಟ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ. ಸೊ ಅಂದರೆ ಒಂದು 45 ರೀತಿ ವಿಂಗಡಣೆ ಮಾಡ್ತೀರಾ ಒಂದು ಕಸ ಮನೆಯಲ್ಲಿ ಬರೋಂಥ ಒಂದು ಕಸಗಳನ್ನ.
ಹೌದೌದೌದೌದು ಹೌದೌದೌದು. ನೋಡಿರಿ, ಇದು ವಾಟರ್ ಬಾಟ್ಲು ನಾನು ಅಲ್ಲಿ ಹೇಳಿದೆ, ಲೇಬಲ್ ತೆಗೆದು ಇದನ್ನು ತೆಗಿಲಿಲ್ಲ ಅಂದರೆ, ತೆಗೆದ್ರೆ 26 ರೂಪಾಯಿ, ತೆಗೆದಿದ್ರೆ 17 ರೂಪಾಯಿ.
ಹಾಂ, ಹೌದಾ? ಹಾಂ ಹಾಂ
ಸೊ ಇದೇ ಥರ ಬಿಲ್ಟಿನೂ 17 ರೂಪಾಯಿ ಕೆ ಜಿಗೆ ಹೋಗುತ್ತೆ. ಅಂದರೆ ಅದು 26 ರೂಪಾಯಿ, ಇದು 17 ರೂಪಾಯಿ. ಈ ತೆಗಿಲಿಲ್ಲ ಅಂದರೆ ಎಲ್ಲ 17 ರೂಪಾಯಿ ಆಗ್ಬಿಡ್ತದೆ.
ಹ್ಞೂ ಅಲ್ವಾ?
ಹಂಗಾಗಿ ಯಾವುದು ಅದಕ್ಕಾಗಿ ಈ ಕಾಟನ್ನಲ್ಲಿ 3 ಕ್ವಾಲಿಟಿ ನಾವು ಕಾಟನ್ ವಿಂಗಡಣೆ ಮಾಡ್ತೀವಿ.
ಹಾಂ
18 ರೂಪಾಯಿ ಇದೆ, 14 ರೂಪಾಯಿ ಇದೆ, 10 ರೂಪಾಯಿ ಇದೆ.
ಹಾಂ
ಸೊ 3 ಕ್ವಾಲಿಟಿ ಕಾಟನ್ ವಿಂಗಡಣೆ ಮಾಡ್ತೀವಿ.
ಒಂಚೂರು ಅಲ್ಯೂಮಿನಿಯಂ ಇದೆಲ್ಲ ಅಲ್ಲಿ ಕರ್ಕೊಂಡು ಹೋಗಿ ಸರ್.
ಹಾಂ ನೋಡಿ, ಇದು ಎಲ್ಲರೂ ಡ್ರಿಂಕ್ಸ್ ಮಾಡೋರು ಟಿನ್ ಬಾಟ್ಲು ಇವನ್ನೆಲ್ಲ ಬಿಸಾಕ್ತಾರೆ.
ಹಾಂ
ಈ ಟಿನ್ ಬಾಟ್ಲು ಅಲ್ಯೂಮಿನಿಯಂ, ಪಕ್ಕ ಅಲ್ಯೂಮಿನಿಯಂ ಇದು ಕೆಜಿ 82 ರೂಪಾಯಿ. ಅಲ್ಯೂಮಿನಿಯಮ್ನೇ ಸಪ್ರೇಟ್ ಮಾಡ್ತೀವಿ. ಅಲ್ಯೂಮಿನಿಯಮ್ನ ಯಾರೋ ಒಂದು ಪ್ಲೇಟು, ಆ ಪ್ಲೇಟ್ ಏನಕ್ಕೂ ಆಗಲ್ಲ ಅಂತೇಳಿ ಬಿಸಾಕ್ಬಿಡ್ತಾರೆ.
ಹಾಂ.
ಸೊ ಅದನ್ನು ನಾವು ಕಲೆಕ್ಟ್ ಮಾಡ್ಕೊಂಡು ಈ ಅಲ್ಯೂಮಿನಿಯಮ್ನೇ ಸಪ್ರೇಟ್ ಮಾಡಿ ಕೆಜಿ 82 ರೂಪಾಯಿ, ಸ್ಟೀಲ್ 31 ರೂಪಾಯಿ, ಮತ್ತು ಈ ಕಬ್ಬಣ ಪ್ಲಾಸ್ಟಿಕ್ಕು 40 ರೂಪಾಯಿ ಕೆ ಜಿಗೆ ಕೊಡ್ತಾಯಿದ್ವಿ. ಇದು ಹೌದೌದೌದು, ಅಲ್ಯೂಮಿನಿಯಮ್ಮು 82 ರೂಪಾಯಿ ಮತ್ತು ಕೊಬ್ಬರಿ 60 ರೂಪಾಯಿ
ಅಂದರೆ ಹೈಯೆಸ್ಟ್ ಅಲ್ಯೂಮಿನಿಯಮ್ಮೇ ಹೋಗ್ತಿದೆ 82 ರುಪೀಸ್. ಹಾಂ.
ಇದೆ.
ಅಂದರೆ ಈ ರೀತಿ ಕೊಬ್ಬರಿ ಕೂಡ ಸಿಗತ್ತಣ್ಣ ಇದು?
ಅಲ್ಲಲ್ಲ, ಈಗ ಕಾಯಿ ಒಡೆದಾಗ ಕೊಳ್ತೋಗಿರ್ತದೆ ಅಂತಂದರೆ ಅದನ್ನು ಬಿಸಾಕ್ತಾರೆ.
ವೇಸ್ಟ್ ಕೊಬ್ಬರಿ. ಹಾಂ. ಓ, ಕರೆಕ್ಟ್.
ಸೊ ಆ ಕೊಳ್ತೋಗಿರೋದನ್ನ ನಾವು ತಗೊಂಬಂದು ಅದನ್ನು ಕ್ಲೀನ್ ಮಾಡಿ ಕೊಬ್ಬರಿ ಅದು ಆಯಿಲ್ಗೆ ಹೋಗುತ್ತೆ, ಕೋಕೋನಟ್ ಆಯಿಲ್ಗೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಅದನ್ನು ಮಾಡ್ತೀವಿ. ಕೆಲವರು ಉಪಯೋಗಿಸ್ತಾರೆ, ಪೂರ್ತಿ ತಗೊಂಡಿರಲ್ಲ, ಸ್ವಲ್ಪ ಸ್ವಲ್ಪ ನಿಂತೋಗಿರ್ತದೆ.
ಹ್ಞೂ. ಹೌದೌದು. ಹಾಂ
ಸೊ ಅದನ್ನು ನಾವು ಡಿವೈಡ್ ಮಾಡಿ ಇಲ್ಲಿ ಕ್ಲೀನ್ ಮಾಡಿ ನಮ್ಮವ್ರು ಏನು ಹೆಣ್ಮಕ್ಳು ಇರ್ತಾರೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ಮಾರಾಟವನ್ನು ಮಾಡ್ತಾಯಿದ್ವಿ.
ಹಾಂ. ಇದು ಅದೇ ರೀತಿ ಟೂತ್ ಪೇಸ್ಟ್ಗಳು ಇವೆಲ್ಲ.
ಎಲ್ಲ ನೋಡಿ, ಇದು ಪ್ಲಾಸ್ಟಿಕ್ ಸಂಬಂಧಪಟ್ಟಿದ್ದು.
ಹಾಂ,
ಅಂದರೆ ನಾವು ಯಾಕೆ ಡಿವೈಡ್ ಮಾಡಬೇಕು ಅಂದರೆ ಎಲ್ಲ ಪ್ಲಾಸ್ಟಿಕ್ಕೇ.
ಹೌದು.
ಇದು ಪೆನ್ನು ಅಷ್ಟೇ, ಈ ಪೆನ್ನು ಪ್ಲಾಸ್ಟಿಕ್ಕೇ, ಅದು 17 ರೂಪಾಯಿಗೆ ಹೋಗುತ್ತೆ.
ಹ್ಞೂ
ಬಟ್ ಆದರೆ ಅದರಲ್ಲಿ ಇರತಕ್ಕಂಥ ರೀಫಿಲ್ಲು ಕ್ಲೀನ್ ಮಾಡಿ ಫ್ಯಾಕ್ಟ್ರಿಗೆ ಮ್ಯಾನುಫ್ಯಾಕ್ಚರಿಂಗ್ ಹೋಗೋದಕ್ಕೆ, ರೀಸೈಕ್ಲಿಂಗ್ ಹೋಗೋದಕ್ಕೆ ಅನುಕೂಲ ಆಗೋದಕ್ಕೆ ನಾವು ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ವಿ.
ಹ್ಞೂ.
ಪೆನ್ನು ಸಹ ಸಪ್ರೇಟು, ಟೂತ್ ಪೇಸ್ಟು ಎಲ್ಲನೂ ಸಪ್ರೇಟ್ ಸಪ್ರೇಟ್.
ಹಾಂ
ಹಾಲಿನ ಕವರ್ ನೋಡಿ 12 ರೂಪಾಯಿ ಕೆ ಜಿ. ಹಾಲಿನ ಕವರು ಸಪ್ರೇಟ್ ಮಾಡಲಿಲ್ಲ ಅಂದರೆ 6 ರೂಪಾಯಿ ಕೆ ಜಿಗೆ ಹೋಗುತ್ತೆ, 4 ರೂಪಾಯಿ ಕೆ ಜಿಗೆ ಹೋಗುತ್ತೆ. ಬಟ್ ಹಾಲಿನ ಕವರು ಕ್ವಾಲಿಟಿ ಥಿಕ್ನೆಸ್ ಇರುತ್ತೆ ಕವರು, ಅದಕ್ಕೆ 12 ರೂಪಾಯಿ ಕೆ ಜಿಗೆ ಹೋಗುತ್ತೆ.
ಹಾಂ.
ಹಾಲಿನ ಕವರ್ ಸಪ್ರೇಟ್ ಮಾಡ್ತೀವಿ.
ಸೊ ಈ ಎಲ್ಲದಕ್ಕಿಂತ ಈ ಟ್ಯಾಬ್ಲೆಟ್ಸೇ ಈಗ ವೇಸ್ಟ್ ತುಂಬಾ ಆಗ್ತಿರೋದು.
ಹೌದೌದೌದೌದು.
ಡೇಂಜರ್ ಅಂದರೆ ಅದೇ ಅದೇ ಆಗ್ತಾ ಇಲ್ಲ.
ಹಾಂ, ಈಗ ನಮ್ಮಲ್ಲಿ ಏನಕ್ಕೂ ಉಪಯೋಗ ಇಲ್ಲದಂಥ ವಸ್ತು ಅಂದರೆ ಟ್ಯಾಬ್ಲೆಟ್ ಕವರು ಮತ್ತು ಟ್ಯಾಬ್ಲೆಟ್.
ಏನಕ್ಕೂ ಆಗ್ತಿಲ್ಲ. ಹ್ಮ್.
ಅದ್ರಾಗೆ ವೇಸ್ಟು ಮೇಜರಾಗಿ ಏನಪ್ಪ ಅಂದರೆ ನೋಡಿ, ಶೀಟ್ ಶೀಟೇ ಬಿಸಾಕ್ಬಿಟ್ಟವ್ರು ಇಲ್ಲಿ.
ಹಾಂ.
ಈ ಟ್ಯಾಬ್ಲೆಟು ಶೀಟ್ ಶೀಟೇ ಬಿಸಾಕವ್ರೆ.
ಅಲ್ವಾ?
ಡೇಟ್ ಎಕ್ಸ್ಪೈರಿ ಡೇಟ್ ಆಗದೆ ನೋಡಿ, ಇಲ್ಲಿ ಒಂದು ಓಪನ್ ಆಗಿದೆ, ಇದು ಪಾಯ್ಸನ್ ಆಗಿದೆ.
ಹಾಂ. ಹೌದು.
ಇದು ಭೂಮಿ ಮೇಲೆ ಹಾಕಿದ್ರೆ ನಾವೇ ಪಾಯ್ಸನ್ ಮಾಡ್ದಂಗೆ. ಹಾಗಾಗಿ ಈ ಟ್ಯಾಬ್ಲೆಟ್ನ ನಾವು ಒಂದು ಕಡೆ ಹಾಕ್ಬಿಟ್ಟು ಮುಚ್ತಾ ಇದ್ದೀವಿ. ಬಟ್ ಮೇಜರಾಗಿ ಎಷ್ಟು ಬೇಕಷ್ಟು ಬಳಸೋದು ಒಳ್ಳೆಯದು ಅಂತ ನನ್ನ ಭಾವನೆ.
ಹಾಂ. ಹೌದೌದು.
ಎಷ್ಟು ಬೇಕಷ್ಟು ತಗೊಂಡು ಬಳಸ್ಕೊಂಡ್ರೆ ಒಳ್ಳೆಯದು.